Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನನ್ನು ನೋಡಿ ದುಃಖ, ಭಯ ಮತ್ತು ಚಿಂತೆಗಳಲ್ಲಿ ಮಗ್ನಳಾದ ಸೀತಾದೇವಿಯ ಸ್ವರೂಪ ವರ್ಣನೆ ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ತಸ್ಮಿನ್ನೇವ ತತಃ ಕಾಲೇ ರಾಜಪುತ್ರಿ ತ್ವನಿಂದಿತ ರೂಪಯೌವನ ಸಂಪನ್ನಂ ಭೂಷಣೋತ್ತಮ ಭೂಷಿತಂ ತತೋ ದೃಷ್ಟ್ವೈವ ವೈದೇಹಿ ರಾವಣಂ ರಾಕ್ಷಸಾಧಿಪಂ ಪ್ರಾವೇಪತ ವರಾರೋಹ ಪ್ರವಾತೆ ಕದಲೀಯಥ. ಅದೇ ಸಮಯಕ್ಕೆ ಸರಿಯಾಗಿ ಶ್ರೇಷ್ಠವಾದ ಅವಯವಗಳಿಂದ ಕೂಡಿದ್ದ ನಿಷ್ಕಳಂಕಿನಿಯಾದ ರಾಜಪುತ್ರಿಯಾದ ವೈದೇಹಿಯು ರೂಪ ಯೌವನ ಸಂಪನ್ನನಾಗಿದ್ದ ಉತ್ತಮಾಭರಣಗಳಿಂದ ಸಮಲಂಕೃತನಾಗಿದ್ದ ರಾಕ್ಷಸಾಧಿಪತಿಯಾದ ರಾವಣನನ್ನು ನೋಡಿ ಬಿರುಗಾಳಿಗೆ ಸಿಕ್ಕಿದ ಬಾಳೆಯ ಕಂದಿನಂತೆ ನಡುಗತೊಡಗಿದಳು. ವರವರ್ಣಿನಿಯಾದ ವಿಶಾಲಾಕ್ಷಿಯಾದ ಸೀತಾದೇವಿಯು ರಾವಣನನ್ನು ಕಾಣುತ್ತಲೇ ತೊಡೆಗಳಿಂದ ಹೊಟ್ಟೆಯನ್ನು, ತೋಳುಗಳಿಂದ ಸ್ತನಗಳನ್ನು ಮುಚ್ಚಿಕೊಂಡು ಅಳತೊಡಗಿದಳು. ಆ ಸಮಯದಲ್ಲಿ ವೈದೇಹಿಯು ಮಹಾಸಮುದ್ರದಲ್ಲಿ ಮುಳುಗಿ ಹೋಗುತ್ತಿರುವ ನೌಕೆಯೋಪಾದಿಯಲ್ಲಿ ಶೋಕ ಸಾಗರದಲ್ಲಿ ಮುಳುಗಿ ಹೋಗಿದ್ದಳು. ದುಃಖ ಪೀಡಿತೆಯಾಗಿ ದೀನಳಾಗಿ ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟಿದ್ದಳು. ಇಂತಹ ಸ್ಥಿತಿಯಲ್ಲಿದ್ದ ವೈದೇಹಿಯನ್ನು ರಾವಣನು ನೋಡಿದನು. ಸೀತಾದೇವಿಯು ಕತ್ತರಿಸಿ ಕೆಳಕ್ಕೆ ಹಾಕಿದ ಮರದ ಕೊಂಬೆಯಂತಿದ್ದಳು. ಯಾವುದೇ ವಿಧವಾದ ಆಸನವೂ ಇಲ್ಲದೆ ನೆಲದ ಮೇಲೆ ಕುಳಿತಿದ್ದಳು. ಕಠೋರ ವ್ರತನಿಷ್ಠಳಾಗಿದ್ದಳು. ಧೂಳಿನ ರೂಪವಾದ ಆಭರಣದಿಂದಲೇ ಅವಳ ಶರೀರವು ಅಲಂಕೃತವಾಗಿದ್ದಿತು. ಆಭರಣಾದಿಗಳಿಂದ ಅಲಂಕರಿಸಿಕೊಳ್ಳಲು ಯೋಗ್ಯಳಾಗಿದ್ದರು ಅವುಗಳಿಂದ ರಹಿತಳಾಗಿದ್ದಳು. ಕೆಸರಿನಿಂದ ಯುಕ್ತವಾದ ಕಮಲದಂತೆ ಪ್ರಕಾಶಮಾನಳಾಗಿಯೂ ಅಪ್ರಕಾಶಮಾನಳಾಗಿಯೂ ಇದ್ದಳು. ಸಂಕಲ್ಪ ರೂಪವಾದ ಕುದುರೆಗಳಿಂದ ಕೂಡಿರುವ ಮನೋರೂಪವಾದ ರಥದ ಮೂಲಕವಾಗಿ ಸುಪ್ರಸಿದ್ಧನಾದ ರಾಜಸಿಂಹನಾದ ಶ್ರೀರಾಮನ ಬಳಿಗೆ ಹೋಗುತ್ತಿರುವಳು ಎಂಬಂತೆ ಕಾಣುತ್ತಿದ್ದಳು. ಏಕಾಕಿನಿಯಾಗಿ ಕುಳಿತು ರೋದನ ಮಾಡುತ್ತಿದ್ದಳು. ಸದಾ ಶ್ರೀರಾಮನನ್ನೇ ಧ್ಯಾನಿಸುತ್ತಾ ಶೋಕಪಡುತ್ತಿದ್ದಳು. ದುಃಖದ ಪಾರವನ್ನೇ ಕಾಣದವಳಾಗಿದ್ದು ಆ ಕಾರಣದಿಂದಲೇ ಅವಳು ಅತ್ಯಂತ ಕೃಶಳು, ಶ್ರೀರಾಮನಲ್ಲಿಯೇ ನೆಟ್ಟು ಹೋದ ಮನಸ್ಸುಳ್ಳವಳು ಆಗಿದ್ದಳು. ಆದರೂ ಸೌಂದರ್ಯದಿಂದ ಅತಿಶಯಿಸಿದ್ದಳು. ಮಂತ್ರದಿಂದ ಬಂಧಿಸಲ್ಪಟ್ಟು ಚಡಪಡಿಸುವ ಹೆಣ್ಣು ಸರ್ಪದಂತೆ ರಾವಣನಿಂದ ಬಂಧಿಸಲ್ಪಟ್ಟು ಚಡಪಡಿಸುತ್ತಿದ್ದಳು. ಧೂಮಕೇತುವಿನಿಂದ ಸಂತಾಪಗೊಳಿಸಲ್ಪಡುವ ರೋಹಿಣಿಯಂತೆ ಪರಿತಪಿಸುತ್ತಿದ್ದಳು. ಅವಳು ಹುಟ್ಟಿದ್ದ ಕುಲವು ಯಜ್ಞ ದಾನಾದಿಗಳ ಯಜ್ಞ ದಾನಾದಿ ಧಾರ್ಮಿಕ ಕ್ರಿಯೆಗಳಿಂದ ಸಂಪನ್ನವಾಗಿದ್ದಿತು. ಸದಾಚಾರಯುಕ್ತವಾಗಿ ಚಾರಿತ್ರ್ಯದಿಂದಲೂ ಶೋಭಿಸುತ್ತಿದ್ದಿತು. ಜಾನಕಿಯು ಅಂತಹ ಮಹಾಕುಲ ಪ್ರಸೂತೆಯಾಗಿದ್ದಳು. ವಿವಾಹ ಸಂಸ್ಕಾರದಿಂದ ಸಂಸ್ಕೃತಳಾಗಿದ್ದಳು. ಅಂತಹವಳೀಗ ಮಲಿನವಾದ ಶರೀರದಿಂದಲೂ ವಸ್ತ್ರದಿಂದಲೂ ಕೂಡಿದ್ದು ದುಷ್ಕುಲದಲ್ಲಿ ಹುಟ್ಟಿದವಳು ಎಂಬಂತೆ ಕಾಣುತ್ತಿದ್ದಳು. ಅಭೂತೇನಾಪವಾದೆ ಅಭೂತೇನಾಪವಾದೇನ ಕೀರ್ತಿಂ ನಿಪತಿತಾಮಿವ ಆಮ್ನಾಯಾನಾಮ ಯೋಗೇನ ವಿದ್ಯಾಂ ಪ್ರಶಿಥಿಲಾಮಿವ ಪ್ರಶಿಥಿಲಾಮಿವ.
ನಿಲ್ಲದಿರುವ ದೋಷಾರೋಪಣೆಯ ಕಾರಣದಿಂದ ಕಳೆದು ಹೋದ ಕೀರ್ತಿಯಂತೆಯೂ, ಚೆನ್ನಾಗಿ ಅಭ್ಯಾಸ ಮಾಡದ ಶಿಥಿಲವಾದ ಅಂದರೆ ಮರೆತು ಹೋದ ವಿದ್ಯೆಯಂತೆಯೂ ಕಾಣುತ್ತಿದ್ದಳು. ಕ್ಷೀಣಿಸಿದ ಮಹಾಕೀರ್ತಿಯಂತೆಯೂ, ಅವಮಾನದಿಂದ ಶಿಥಿಲವಾದ ಶ್ರದ್ಧೆಯಂತೆಯೂ, ಕ್ಷೀಣಿಸಿದ ಪ್ರಜ್ಞೆಯಂತೆಯೂ, ವ್ಯರ್ಥವಾಗಿ ಹೋದ ಆಸೆಯಂತೆಯೂ ಕಾಣುತ್ತಿದ್ದಳು. ನಷ್ಟವಾಗಿ ಹೋದ ಭವಿಷ್ಯತ್ ಕಾಲದಂತೆಯೂ, ತಡೆಗಟ್ಟಲ್ಪಟ್ಟ ರಾಜಾಜ್ಞೆಯಂತೆಯೂ, ಉತ್ಪಾತದ ಸಮಯದಲ್ಲಿ ದೇದೀಪ್ಯಮಾನವಾಗಿ ಕಾಣುವ ದಿಕ್ಕಿನಂತೆಯೂ, ನಾಶಗೊಳಿಸಲ್ಪಟ್ಟ ಪೂಜೆಯಂತೆಯೂ ಕಾಣುತ್ತಿದ್ದಳು. ರಾಹುಗ್ರಸ್ತವಾದ ಚಂದ್ರಮಂಡಲವಿರುವ ಹುಣ್ಣಿಮೆಯ ರಾತ್ರಿಯಂತೆಯೂ, ಉದುರಿ ಹೋದ ದಳಗಳುಳ್ಳ ಕಮಲದಂತೆಯೂ, ಶೂರರನ್ನು ಕಳೆದುಕೊಂಡ ಸೈನ್ಯದಂತೆಯೂ ಕಾಣುತ್ತಿದ್ದಳು. ಕತ್ತಲೆಯಿಂದ ವಿನಾಶಗೊಳಿಸಲ್ಪಟ್ಟ ಪ್ರಭೆಯಂತೆಯೂ, ಬತ್ತಿ ಹೋದ ನದಿಯಂತೆಯೂ, ಅಯೋಗ್ಯರಿಂದ ಅಪವಿತ್ರಗೊಳಿಸಲ್ಪಟ್ಟ ಯಜ್ಞವೇದಿಯಂತೆಯೂ, ಆರಿ ಹೋದ ಅಗ್ನಿಯ ಜ್ವಾಲೆಯಂತೆಯೂ ಸೀತಾದೇವಿಯು ಕಾಣುತ್ತಿದ್ದಳು. ಆನೆಯ ಸೊಂಡಿಲಿನಿಂದ ಕಿತ್ತು ಹಾಕಲ್ಪಟ್ಟ ಕಮಲ ಮತ್ತು ಕಮಲದೆಲೆಗಳುಳ್ಳ, ಅದರಿಂದಲೇ ಭಯಗೊಳಿಸಲ್ಪಟ್ಟ ನೀರು ಪಕ್ಷಿಗಳುಳ್ಳ ಅಲ್ಲೋಲ ಕಲ್ಲೋಲವಾದ ಸರೋವರದಂತೆ ಕಾಣುತ್ತಿದ್ದಳು. ತೀರ ಪ್ರದೇಶವು ಕೊಚ್ಚಿ ಹೋಗಿ ಪ್ರವಾಹವು ಬೇರೆಯ ಕಡೆಗೆ ಹರಿದು ಹೋದ ಕಾರಣ ಒಣಗಿ ಹೋದ ನದಿಯಂತೆ ಸೀತಾದೇವಿಯು ಕಾಣುತ್ತಿದ್ದಳು. ಸ್ನಾನಾದಿಗಳಿಲ್ಲದೆ ಮಲಿನಳಾಗಿದ್ದಳು. ಪತಿಯನ್ನು ಅಗಲಿದ ಶೋಕದಿಂದ ಕಂಗೆಟ್ಟವಳಾಗಿ ಕೃಷ್ಣ ಪಕ್ಷದ ರಾತ್ರಿಯಂತೆ ಕಾಣುತ್ತಿದ್ದಳು. ರತ್ನಗಳಿಂದ ತುಂಬಿರುವ ಅರಮನೆಯಲ್ಲಿರಲು ಯೋಗ್ಯಳಾಗಿದ್ದ ಸುಕುಮಾರಿಯಾದ ಸುಂದರಾಂಗಿಯಾದ ಸೀತಾದೇವಿಯು ಆಗ ತಾನೇ ಕಿತ್ತು ಹಾಕಿ ಬಿಸಿಲಿನಲ್ಲಿ ಬಾಡಿಹೋದ ತಾವರೆಯ ಬಳ್ಳಿಯಂತೆ ಕಾಣುತ್ತಿದ್ದಳು. ಹಿಡಿದು ಕಂಬಕ್ಕೆ ಕಟ್ಟಿಹಾಕಲ್ಪಟ್ಟು ಗಂಡಾನೆಯಿಂದ ಬೇರ್ಪಟ್ಟ ಹೆಣ್ಣಾನೆಯಂತೆ ದುಃಖ ಪೀಡಿತಳಾಗಿ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದಳು. ಮೋಡವಿಲ್ಲದ ಸಮಯದಲ್ಲಿ ನೀಲವರ್ಣದ ವನಶ್ರೀಯಿಂದ ಶೋಭಿಸುವ ಭೂದೇವಿಯಂತೆ ಸೀತಾದೇವಿಯು ಹೆಣೆಯಲ್ಪಡದ ನೀಳವಾದ ಒಂದೇ ಜಡೆಯಿಂದ ಕೂಡಿದ್ದು ಕೇಶ ಸಂಸ್ಕಾರವಿಲ್ಲದೆಯೇ ಶೋಭಾಯಮಾನಳಾಗಿ ಕಾಣುತ್ತಿದ್ದಳು. ಉಪವಾಸೇನ ಶೋಕೇನ ಧ್ಯಾನೇನ ಚ ಭಯೇನ ಚ ಪರಿ ಪರೀಕ್ಷೀಣಾಂ ಕೃಶಾಂ ದೀನಾಂ ಅಲ್ಪಾಹಾರಂ ತಪೋಧನಾಂ. ಉಪವಾಸದಿಂದಲೂ ಶೋಕದಿಂದಲೂ ಚಿಂತೆಯಿಂದಲೂ ಭಯದಿಂದಲೂ ಬಹಳವಾಗಿ ಕ್ಷೀಣಿಸಿದ್ದಳು. ಆದುದರಿಂದಲೇ ಬಹಳ ಕೃಶಳಾಗಿದ್ದಳು, ದೀನೆಯಾಗಿದ್ದಳು. ಪ್ರಾಣಧಾರಣೆಗಾಗಿ ಸ್ವಲ್ಪವೇ ಆಹಾರವನ್ನು ಸೇವಿಸುತ್ತಿದ್ದಳು. ತಪೋಧನಳಾಗಿದ್ದಳು. ದುಃಖ ಪೀಡಿತಳಾಗಿದ್ದ ಸೀತಾದೇವಿಯು ಶ್ರೀರಾಮಚಂದ್ರನ ಮೂಲಕ ರಾವಣನ ಪರಾಜಯವಾಗುವಂತೆ ಕೈ ಮುಗಿದುಕೊಂಡು ತನ್ನ ಕುಲದೇವತೆಯನ್ನು ಭಕ್ತಿ ಭಾವದಿಂದ ಯಾಚಿಸುತ್ತಿರುವಳು ಎಂಬಂತೆ ಕಾಣುತ್ತಿದ್ದಳು. ಸೀತಾದೇವಿಯು ರಕ್ಷಕನಿಗಾಗಿ ಅತ್ತಲಿತ್ತ ಗಮನವಿಟ್ಟು ನೋಡುತ್ತಾ ರೋದನ ಮಾಡುತ್ತಿದ್ದಳು. ನಿಷ್ಕಲ್ಮಶಳಾಗಿದ್ದಳು. ಸುಂದರವಾದ ರೆಪ್ಪೆಗಳಿಂದ ಶೋಭಿಸುತ್ತಿದ್ದು ವಿಶಾಲವಾಗಿಯೂ ಕೆಂಪಾಗಿಯೂ ಬಿಳುಪಾಗಿಯೂ ಇದ್ದ ಕಣ್ಣುಗಳನ್ನು ಹೊಂದಿದ್ದಳು. ಶ್ರೀರಾಮನ ವಿಷಯದಲ್ಲಿ ಹೆಚ್ಚು ಅನುರಕ್ತಳಾಗಿದ್ದಳು. ಅಂತಹ ಪತಿವ್ರತ ಶಿರೋಮಣಿಯಾದ ವೈದೇಹಿಯನ್ನು ರಾವಣನು ತನ್ನ ವಿನಾಶಕ್ಕಾಗಿಯೇ ಪ್ರಲೋಭನಗೊಳಿಸಲು ಉಪಕ್ರಮಿಸಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಹತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.